ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ Maregowda ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಅಥರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ಕರ್ನಾಟಕ ಇತಿಹಾಸದ ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬಂದಿದ್ದೇನೆ ವಿದ್ಯಾರ್ಥಿಗಳೇ. ಪ್ರಥಮ ಪ್ರಶ್ನೆ, ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಮೈಸೂರು ಲ್ಯಾಂಡ್ ರೆಕಾರ್ಡ್ಸ್ ರೈಟ್ಸ್ ಅಧಿನಿಯಮ ಜಾರಿಗೊಳಿಸಿದವರು ಯಾರು? ಸರಿಯಾದ ಉತ್ತರ ಮಿರ್ಜಾ ಇಸ್ಮಾಯಿಲ್. ನೋಡಿ, ಅಂದಿನ ದಿವಾನರು ಅಂತಂದಾಗ ಮಿರ್ಜಾ ಇಸ್ಮಾಯಿಲ್, ಅಂದಿನ ಒಡೆಯರ್ ಯಾರಪ್ಪ ಅಂತಂದಾಗ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಧಿಕಾರದಿದ್ದಂತವರು. ಎರಡನೇ ಪ್ರಶ್ನೆ, ಬೆಂಗಳೂರಿನಲ್ಲಿ ಗಂಧದ ಎಣ್ಣೆ ಕಾರ್ಖಾನೆ ಸ್ಥಾಪಿಸಿದವರು ಯಾರು? ಸರಿಯಾದ ಉತ್ತರ ಸರ್ ಎಂ ವಿಶ್ವೇಶ್ವರಯ್ಯನವರು, ಸರ್ ಎಂ ವಿಶ್ವೇಶ್ವರಯ್ಯನವರು. ಮೂರನೇ ಪ್ರಶ್ನೆ, ಕರಕುಶಲ ತರಬೇತಿಗೆ ಚನ್ನಪಟ್ಟಣದಲ್ಲಿ ತರಬೇತಿ ಕೇಂದ್ರ ಸ್ಥಾಪಿಸಿದವರು ಯಾರು? ಸರಿಯಾದ ಉತ್ತರ ಪಿ ಎನ್ ಕೃಷ್ಣಮೂರ್ತಿ. ನೋಡಿ, ಪಿ ಎನ್ ಕೃಷ್ಣಮೂರ್ತಿ ಸಾವಿರದ ಒಂಬೈನೂರ ಒಂದರಿಂದ ಸಾವಿರದ ಒಂಬೈನೂರ ಆರರವರೆಗೆ ಇದ್ದಂತ ದಿವಾನರಾಗಿದ್ದಂಥವ್ರು. ಆಗ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಧಿಕಾರದಲ್ಲಿ ಇದ್ದಂಥವ್ರು ವಿದ್ಯಾರ್ಥಿಗಳು. ನಂತರ ಈ ಎಕ್ಸಲೆಂಟ್ ಇತಿಹಾಸ ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸದ ನಾಲ್ಕು ಭಾಗಗಳನ್ನು ವಿವರಣಾತ್ಮಕವಾಗಿ ಒಳಗೊಂಡಿರುವಂತಹ ಏಕೈಕ ಪುಸ್ತಕ, ಅಪ್ಡೇಟ್ ಇರುವಂತದ್ದು ವಿದ್ಯಾರ್ಥಿಗಳೇ. ಉತ್ತಮ ಸ್ನೇಹಿತ, ಉತ್ತಮ ಪುಸ್ತಕ, ಉತ್ತಮ ಸ್ನೇಹಿತ, ನಮ್ಮ ಜೀವನವನ್ನು ರೂಪಿಸಬಲ್ಲಂಥದ್ದು. Amazon, Flipkart, Sadhana academy, R S world, K P S C Vani ಎಲ್ಲ ಕಡೆ ದೊರೆಯುತ್ತದೆ. ನೀವು ಕೊಂಡು ಅಧ್ಯಯನ ಮಾಡಬಹುದು ವಿದ್ಯಾರ್ಥಿಗಳೇ. ನಂತರ ನಾಲ್ಕನೇ ಪ್ರಶ್ನೆ, ಆದಿಲ್ಶಾಹಿ ಮನೆತನದ ಕೊನೆಯ ಸುಲ್ತಾನ ಯಾರು? ಸರಿಯಾದ ಉತ್ತರ ಸಿಕಂದರ್ ಆದಿಲ್ಶಾಹಿ, ಸಿಕಂದರ್ ಆದಿಲ್ಶಾಹಿ. ಐದನೇ ಪ್ರಶ್ನೆ, ತಬಾತಬನ ಕೃತಿ ಯಾವುದು? ಸರಿಯಾದ ಉತ್ತರ ಬುರಾನ್ ಇ ಮಾಸಿರ್, ಬುರಾನ್ ಇ ಮಾಸಿರ್. ಇದು ಬಹಮನಿಯರ ಇತಿಹಾಸ, ಬಹಮನಿಯರ ಇತಿಹಾಸವನ್ನ ತಿಳಿಸುತ್ತದೆ. ಎಂಟನೇ ಪ್ರಶ್ನೆ, ಬಹಮನಿ ಸುಲ್ತಾನರ ಕಾಲದಲ್ಲಿ ಕೊತ್ವಾಲ ಡ್ಯಾಶ್. ಸರಿಯಾದ ಉತ್ತರ ನಗರ ರಕ್ಷಕ, ನಗರ ರಕ್ಷಕ ಪೊಲೀಸ್ ಆಯುಕ್ತ, ನಗರ ರಕ್ಷಕ ಪೊಲೀಸ್ ಆಯುಕ್ತ ಅಂತ ಕರಿತಿದ್ರು. ಏಳನೇ ಪ್ರಶ್ನೆ, ಅಲ್ಲಾವುದ್ದೀನ್ ಹಸನ್ ಗಂಗು ಬಹಮನ್ ಶಾನ ಸಾಮ್ರಾಜ್ಯ ಎಲ್ಲಿಂದ ಎಲ್ಲಿಯವರೆಗೆ ಹರಡಿತ್ತು? ಸರಿಯಾದ ಉತ್ತರ ಪಶ್ಚಿಮದ ಗೋವಾದಿಂದ ಪೂರ್ವದ ಭೋಂಗೀರ್ವರೆಗೆ, ದಕ್ಷಿಣದ ಕೃಷ್ಣಾ ನದಿಯಿಂದ ಉತ್ತರದ ಗಂಗಾ ನದಿಯವರೆಗೆ ಹರಡಿತ್ತು. ನೋಡಿ, ಪಶ್ಚಿಮದ ಗೋವಾದಿಂದ ಪೂರ್ವದ ಭೋಂಗೀರ್ವರೆಗೆ, ದಕ್ಷಿಣದ ಕೃಷ್ಣಾ ನದಿಯಿಂದ ಉತ್ತರದ ಗಂಗಾ ನದಿಯವರೆಗೆ ಹರಡಿತ್ತು. ಎಂಟನೇ ಪ್ರಶ್ನೆ, ಶ್ರೀಕೃಷ್ಣದೇವರಾಯನ ಉಷಾ ಪ್ರಣಯಂ ಎಂಬ ಕೃತಿ ಯಾವ ಭಾಷೆಯಲ್ಲಿದೆ? ಸರಿಯಾದ ಉತ್ತರ ಸಂಸ್ಕೃತ ಭಾಷೆ, ಸಂಸ್ಕೃತ ಭಾಷೆ ಇದೆ. ಒಂಬತ್ತನೇ ಪ್ರಶ್ನೆ, ಹಂಪೆಯಲ್ಲಿ ಪುರಂದರ ಮಂಟಪ ನಿರ್ಮಿಸಿದವರು ಯಾರು? ಸರಿಯಾದ ಉತ್ತರ ಶ್ರೀಕೃಷ್ಣ ದೇವರಾಯ, ನಮ್ಮ ಶ್ರೀಕೃಷ್ಣ ದೇವರಾಯ ನಿರ್ಮಾಣವನ್ನ ಮಾಡಿದಂಥವರು. ನಂತರ ಹತ್ತನೇ ಪ್ರಶ್ನೆ, ಗದ್ಯಾಣ, ಪನ್ನು, ಪಣ, ದ್ರಮ್ಮು, ಸುವರ್ಣ ಹೀಗೆ ಹಲವಾರು ರೀತಿಯ ನಾಣ್ಯಗಳನ್ನು ಅಚ್ಚು ಹಾಕಲು ಕಲ್ಯಾಣಿ ಚಾಲುಕ್ಯರು ಎಲ್ಲಿ ಟಂಕಸಾಲೆ ತೆರೆದರು? ಸರಿಯಾದ ಉತ್ತರ ಲಕ್ಕುಂಡಿ ಮತ್ತು ಸೂಡಿಗಳಲ್ಲಿ, ಲಕ್ಕುಂಡಿ ಮತ್ತು ಸೂಡಿಗಳಲ್ಲಿ. ಹನ್ನೊಂದನೇ ಪ್ರಶ್ನೆ, ಕಲ್ಯಾಣ ಚಾಲುಕ್ಯರ ಆರನೇ ವಿಕ್ರಮಾದಿತ್ಯನ ಬಿರುದುಗಳು ಯಾವುವು? ಸರಿಯಾದ ಉತ್ತರ ಪೆರ್ಮಾಡಿದೇವ ಮತ್ತು ತ್ರಿಭುವನಮಲ್ಲ, ಪೆರ್ಮಾಡಿ ದೇವ ಮತ್ತು ತ್ರಿಭುವನ ಮಲ್ಲ. ಹನ್ನೆರಡನೇ ಪ್ರಶ್ನೆ, ಕರ್ನಾಟಕದಲ್ಲಿರುವ ಅತಿದೊಡ್ಡ ಬಸದಿ ಯಾವುದು? ಸರಿಯಾದ ಉತ್ತರ ನರೇಗಲ್ ನತ್ರಿಕೂಟ ಬಸದಿ, ನರೇಗಲ್ ನತ್ರಿಕೂಟ ಬಸದಿಯಾಗಿರುವುದು. ಹದಿಮೂರನೇ ಪ್ರಶ್ನೆ, ಭೋಜಪುರ ಸರೋವರ ನಿರ್ಮಿಸಿದವರು ಯಾರು? ಸರಿಯಾದ ಉತ್ತರ ಭೋಜರಾಜ, ಭೋಜರಾಜ. ಹದಿನಾಲ್ಕನೇ ಪ್ರಶ್ನೆ, ಭಾರತದ ನ್ಯೂಟನ್ ಎಂದು ಯಾರನ್ನು ಕರೆಯುವರು? ಸರಿಯಾದ ಉತ್ತರ ಬ್ರಹ್ಮಗುಪ್ತ. ನೋಡಿ, ಬ್ರಹ್ಮಗುಪ್ತನನ್ನ ಭಾರತದ ನ್ಯೂಟನ್ ಅಂತ ಕರೀತಿದ್ರು. ಇವನೇ ಸೊನ್ನೆಯನ್ನ ಕಂಡುಹಿಡಿದವನು. ನಂತರ ಬ್ರಹ್ಮಗುಪ್ತ ಬ್ರಹ್ಮಸ್ಫುಟಿ ಸಿದ್ಧಾಂತ ಎಂಬ ಕೃತಿಯನ್ನು ರಚನೆ ಮಾಡಿದನು. ಹದಿನೈದನೇ ಪ್ರಶ್ನೆ, ಸರ್ವ ಸಿದ್ಧಾಂತದ ಗುರು ಎಂದು ಯಾರನ್ನು ಕರೆಯುವರು? ಸರಿಯಾದ ಉತ್ತರ ಲತದೇವ, ಲತದೇವನನ್ನ ಕರೆಯುವರು. ನೋಡಿ, ನಂತರ ಹದಿನಾರನೇ ಪ್ರಶ್ನೆ, ಕನಿಷ್ಕನಿಗೆ ನಾಲ್ಕನೇ ಬೌದ್ಧ ಸಮ್ಮೇಳನ ನಡೆಸಲು ತಿಳಿಸಿದವರು ಯಾರು? ಸರಿಯಾದ ಉತ್ತರ ಪಾರ್ಶ್ವ. ಪಾರ್ಶ್ವ ಹೇಳ್ದ, ಇವನ್ ನಾಲ್ಕನೇ ಬೌದ್ಧ ಸಮ್ಮೇಳನ ನಡೆಸಿದ. ಹದಿನೇಳನೇ ಪ್ರಶ್ನೆ, ಭಾರತಕ್ಕೆ ಗ್ರೀಕ್ ಕ್ಯಾಲೆಂಡರ್ ಅನ್ನು ಪರಿಚಯಿಸಿದವರು ಯಾರು? ಸರಿಯಾದ ಉತ್ತರ ಗ್ರೀಕ್ ರಾಜ ಡೆಮಿಟ್ರಿಯಸ್, ಗ್ರೀಕ್ ರಾಜ ಡೆಮಿಟ್ರಿಯಸ್. ಹದಿನೆಂಟನೇ ಪ್ರಶ್ನೆ, ಕುಶಾನರು ಯಾರಿಂದ ನಾಶವಾದರು? ಸರಿಯಾದ ಉತ್ತರ ನಾಗಾ ಜನಗಳಿಂದ, ನಾಗಾ ಜನಗಳಿಂದ ಕುಶಾನರು ನಾಶ ಹೊಂದಿದರು. ಹತ್ತೊಂಬತ್ತನೇ ಪ್ರಶ್ನೆ, ಅಶೋಕನಿಗೆ ಆಡಳಿತದಲ್ಲಿ ಸಹಾಯ ನೀಡಿದ ಪಟ್ಟದ ರಾಣಿ ಯಾರು? ಸರಿಯಾದ ಉತ್ತರ ಕಾರುವಾಕಿ, ಕಾರುವಾಕಿ. ಇಪ್ಪತ್ತನೇ ಪ್ರಶ್ನೆ, ಚಂದ್ರಗುಪ್ತ ಮೌರ್ಯನ ಪ್ರಧಾನಮಂತ್ರಿ ಯಾರು? ಸರಿಯಾದ ಉತ್ತರ ಕೌಟಿಲ್ಯ. ಕೌಟಿಲ್ಯ ಚಂದ್ರಗುಪ್ತ ಮೌರ್ಯನ ಪ್ರಧಾನಮಂತ್ರಿಯಾಗಿದ್ದ. ಇದೇ ಕೌಟಿಲ್ಯ ಚಂದ್ರಗುಪ್ತ ಮೌರ್ಯನನ್ನ ತಕ್ಷಶಿಲಾ ನಗರದಲ್ಲಿ ತರಬೇತಿ ನೀಡಿ ನಂತರ ಯುದ್ಧಕ್ಕೆ ಸನ್ನದ್ಧ ಮಾಡ್ತೀನಿ ವಿದ್ಯಾರ್ಥಿಗಳೇ. ಈ ಕೇಳು ಮಾಡಿ, ಕೇಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಕ್ಸಲೆಂಟ್ ಇತಿಹಾಸವನ್ನು ಅಧ್ಯಯನ ಮಾಡಿ. ವಿವರಣಾತ್ಮಕವಾದಂತಹ ಪುಸ್ತಕ ಅಪ್ಡೇಟ್ ಇರುವಂತದ್ದು ಎಲ್ಲ ಆನ್ಲೈನ್ ಕೇಂದ್ರಗಳು ದೊರೆಯುತ್ತದೆ. ನೀವು ಕೊಂಡು ಅಧ್ಯಯನ.